ಮಾಡ್ತಾನೆ, ಒಬ್ಬ ಪೇಂಟರ್ ಕೆಲಸ ಮಾಡ್ತಾನೆ, ಏನೇ ಮಾಡು, ಆ ಕೆಲಸ ದೊಡ್ಡದು ಈ ಕೆಲಸ ದೊಡ್ಡದಿಲ್ಲ. ಕಾಯಕವೇ ಕೈಲಾಸ. ಯಾವ ಕೆಲಸ ಇದೆಯೋ ಅದೇ. ನಿಮ್ಮ ಒಳಗಡೆ ಮನಸ್ಸು ನೋಡ್ತೇನೆ ಅಂತ ಹೊರಗಡೆ ಏನು ಕೆಲಸ ಮಾಡ್ತೇನೆ ಅಂತ ನೋಡಲ್ಲ ದೇವರು. ಅದರಿಂದ ಮಾಡೋದೇನೆ ನೀನು ಶ್ರದ್ಧೆಯಿಂದ ಪ್ರೀತಿಯಿಂದ ಗೊಣಗುಟ್ಟದೆ ಪರಿಪೂರ್ಣವಾಗಿ ಮಾಡು, ಶ್ರದ್ಧೆಯಿಂದ ಮಾಡು. ಅದು ನಿನಗೆ ಅದೇ ಆಶೀರ್ವಾದ ಮಾಡುತ್ತೆ, ಅದೇ ಮುಂದೆ ನಿನಗೆ ಪ್ರಮೋಷನ್ ತಂದು ಕೊಡುತ್ತೆ, ಒಳ್ಳೆ ಕೆಲಸಕ್ಕೆ ಎಡೆ ಮಾಡಿಕೊಡುತ್ತೆ. ಯಾರು ಕೊಟ್ಟ ಕೆಲಸವನ್ನೇ ಸರಿಯಾಗಿ ಮಾಡಲ್ವೋ ಅವನಿಗೆ ಬೇರೆ ದೊಡ್ಡ ಕೆಲಸ ಬರಲ್ಲ. ಯಾರು ಕೊಟ್ಟ ಕೆಲಸ ಚೆನ್ನಾಗಿ ಮಾಡ್ತಾನೋ ಅವನಿಗೆ ತುಂಬ ದೊಡ್ಡ ಕೆಲಸ ಮುಂದೆ ಕಾದಿದೆ ಅಂತ ತಿಳ್ಕೋಬೇಕು. ಯಾರು ನೂರು ರೂಪಾಯಿ ಕೊಟ್ಟಿದ್ದೇ ಸರಿಯಾಗಿ ಅವನು ಬಳಕೆ ಮಾಡಲ್ವೋ, ಸರಿಯಾಗಿ ನಿರ್ವಹಣೆ ಮಾಡಲ್ವೋ, ಸರಿಯಾದ ರೀತಿ ಉಪಯೋಗಿಸ್ಕೊಳ್ಳಲ್ವೋ, ಇನ್ನು ದೇವರು ಅವನಿಗೆ ಸಾವಿರ ರೂಪಾಯಿ ಕೊಡ್ತಾನ? ಒಬ್ಬ
ಮೈಕ್
ಐದು ಗುಣ. ಸೊ ಈ ಐದನ್ನು ಪಾಲಿಸ್ಕೋಬೇಕು.
ಅಲ್ಲ, ಅವ್ರು ಕೈ ಕೈ ಟಚ್ ಕೈ ಟಚ್ ಆಗ್ಬಿಡುತ್ತೆ.
ಮೊದಲನೇದು ಮೊದಲನೇದು ಯಾವುದು? ತಂದೆ ತಾಯಿ, ಗುರು ಹಿರಿಯರು, ಮನೆ ದೇವತೆ, ಕುಲ ದೇವತೆಯನ್ನ ಮರಿಬಾರ್ದು, ಸ್ಮರಣೆ ಮಾಡ್ಕೋಬೇಕು.
ಮೈ
ಎರಡನೇದು, ಬೇರೆಯವರಲ್ಲಿ ದೋಷ ನೋಡಕ್ ಹೋಗಬಾರ್ದು, ನಮ್ಮ ದೋಷನೇ ನಾವು ನೋಡ್ಕೋಬೇಕು. ಮೂರನೇದು, ಎಲ್ಲರನ್ನು ಎಲ್ಲರನ್ನೂ ಪ್ರೀತಿ ಮಾಡಬೇಕು ಮೂರನೇದು. ನಾಲ್ಕನೇದು, ಕಷ್ಟಗಳಿಗೆ, ಅಕ್ಕಪಕ್ಕದ ಮನೆ ಕಷ್ಟಗಳಿಗೆ, ದುಃಖಗಳಿಗೆ ನಮ್ಮ ಕೈಲಿ ಏನಾಗುತ್ತೋ ಸ್ಪಂದಿಸ್ಬೇಕು.
ಮೈಕ್ ಬ್ಯಾಟ್ರಿ ಹೋಗಿದೆ.
ಕೊನೆಯದು ಐದನೇದೇನು? ಪಾಲಿಗೆ ಬಂದಿದ್ದನ್ನ ಶ್ರದ್ಧೆಯಿಂದ ಪ್ರೀತಿಯಿಂದ ಮಾಡಬೇಕು.